ಬೌಂಡ್ರೀಸ್. ಏನ್ ಈ ಬೌಂಡ್ರೀಸ್ ಅಂತ ಕೇಳ್ತಾ ಇದ್ದೀರಾ? ಹೌದು, ಕೆಲವು ಸತಿ ಕೆಲವು ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ರಿಲೇಟಿವ್ಸ್ ಆಗಿರಬಹುದು, ಅಥವಾ ನಮ್ಮ ಸ್ವಂತ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಬಗ್ಗೆ ಸಣ್ಣ ಸಣ್ಣ ಕಮೆಂಟ್ಗಳನ್ನ ಮಾಡ್ತಾರೆ. ಆದ್ರೆ ನಾವು ಅದನ್ನ ಗಾಳಿಲಿ ತೂರೋದಕ್ಕೆ ಬಿಟ್ಬಿಡ್ತೀವಿ. ಆದ್ರೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಕಾನ್ಫಿಡೆನ್ಸನ್ನ ಕುಗ್ಗಿಸ್ತಾ ಬರುತ್ತೆ. ಕೆಲವು ಸತಿ ನೋಡಿ, ನಮ್ಗೆ ನಾವ್ ನಾವ್ ಚೂಸೇ ಮಾಡಿರಲ್ಲ ಅಂತಹ ಒಂದು ಸಂಬಂಧಗಳು ನಮ್ಮ ಲೈಫಲ್ಲಿ ಬಂದು ನಮಗೆ ಎಷ್ಟರ ಮಟ್ಟಿಗೆ ಒಳ್ಳೇದ್ ಮಾಡುತ್ತೆ ಅಂತ ಹೇಳಿದ್ರೆ, ಹೇಳ್ತಾರಲ್ವಾ, ನಾವ್ ಯಾವಾಗ್ಲೂ ತುಂಬಾ ಕಷ್ಟದಲ್ಲಿರ್ತೀವಿ, ನಮ್ಮ ನೆಂಟ್ರಾಗಲ್ಲ, ನಮ್ಮ ಸ್ವ-, ಸ್ವಂತದವ್ರಾಗಲ್ಲ, ಆದ್ರೆ ಎಲ್ಲಿಂದನೋ ತಕ್ಕಂತಹ ಫ್ರೆಂಡ್ಸು ನಮ್ಗೆ ಜೀವಕ್ಕೆ ಜೀವ ಕೊಡ್ತಾರೆ, ಪ್ರಾಣಕ್ಕೆ ಪ್ರಾಣ ಕೊಡ್ತಾರೆ, ನಮ್ಮ ಮನೆಯಲ್ಲಿ ಒಬ್ಬರಾಗಿ ನಮ್ಮ ಕಷ್ಟದಲ್ಲಿ ಇರ್ತಾರೆ. ಆದ್ರೆ ಈಗ ಕಾಲ ಬದಲಾಗ್ತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಒಬ್ರಿಗೆ ಒಳ್ಳೆ ಕೆಲ್ಸ ಸಿಕ್ತು ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋರಿಲ್ಲ, ಅಥವಾ ನಮ್ಗೆ ಸುಖವನ್ನ ಹಂಚ್ಕೋಬೇಕು, ಯಾರಿಗಾರು ಫೋನ್ ಮಾಡೋಣ ಅಂತ ಹೇಳಿದ್ರೆ ಅಯ್ಯೋ ಹೊಟ್ಟೆ ಕಿಚ್ಚು ಪಡ್ತಾರಲ್ಲಪ್ಪ ಅಂತ ಹೇಳಿ ನಾವು ಸುಮ್ನೆ ಆಗ್ತಾ ಹೋಗ್ತೀವಿ. ಹೌದು, ಇಂತಹ ಜನಗಳ ಮಧ್ಯೆ ನಾವ್ ಹೇಗಿರೋದು, ಪ್ರಪಂಚ ತುಂಬಾ ಕೆಟ್ಟ ಹೋಗಿದ್ಯಪ್ಪ ಅಂತೆಲ್ಲ ಮಾತಾಡೋದಕ್ಕಿಂತ ಅದನ್ನ ಫೇಸ್ ಮಾಡೋದನ್ನ ಕಲಿಯೋಣ. ಯಾಕಂತ ಹೇಳಿದ್ರೆ ಕೆಲವು ಸತಿ ಕೆಲವರು ತೀರನೇ ಅಧಿಕ ಪ್ರಸಂಗತನವನ್ನ ವ್ಯಕ್ತಪಡಿಸಿದಾಗ ಅವ್ರ ಹತ್ರ ಹೇಗಿರ್ಬೇಕು ಅನ್ನೋದ್ರ ಬಗ್ಗೆ ಇವತ್ತು ಮಾತಾಡ್ತಾ ಹೋಗೋಣ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಮೊನ್ನೆ ನನಗಿಂತ ವಯಸ್ಸಲ್ಲಿ ಚಿಕ್ಕವಳಾಗಿರ್ತಕ್ಕಂಥ ನನ್ನೊಂದೊಂದು ಕಸಿನ್ ನನ್ನ ಮನೆಗೆ ಬಂದಿದ್ಲು. ನಂದು ರೀಸೆಂಟ್ ಆಗಿ ನಾವು ಒಂದು ಹೊಸ ಮನೆಗೆ ಬಂದಿದ್ವಿ, ಆಕೆ ಬಂದಿರ್ಲಿಲ್ಲ ನನ್ನ ಮನೆಗೆ. ಸೊ ನಾನು ನನ್ನ ಗಂಡ ಇಬ್ರು ಇರುವಾಗ ಸಂಡೇ ಬಾಮ ಅಂತ ಹೇಳಿ ನಾವು ಅವರನ್ನ ಹೋಸ್ಟ್ ಮಾಡೋಣ ಅಂತ ಹೇಳಿ ನಾನು ಅವಳ ಫ್ಯಾಮಿಲಿಯನ್ನ ಕರೆದೆ. ಆದ್ರೆ ಆಕೆ ಮನೆಯನ್ನ ನೋಡೋದಕ್ಕಿಂತ ಅಥವಾ ನನ್ನ ಹತ್ರ ಹೇಗೆ ನನ್ನ ಕುಶಲೋಪರಿಯನ್ನ ಮಾತಾಡೋದಕ್ಕಿಂತ ಹೆಚ್ಚಾಗಿ ಕಾನ್ಸ್ಟೆಂಟ್ ಆಗಿ ನನ್ನನ್ನ ಮಾಕ್ ಮಾಡೋದೇ ಅವಳ ಉದ್ದೇಶ ಆಗಿತ್ತು. ಮನೆಗ್ ಬಂದು ಮನೆ ಹತ್ರ ಹೇಗಿದ್ಯಾ, ಹೇಗಿದೆ, ಎಲ್ಲ ಹೇಗ್ ನಡೀತಿದೆ ಅನ್ನೋದು ಕೇಳೋದಕ್ಕಿಂತ ಏನೇ ಮದ್ವೆ ಆಗಿ ಇಷ್ಟು ವರ್ಷ ಆಯ್ತು ನಿಂಗೆ ಮಕ್ಳಾಗಿಲ್ವಾ ಮಕ್ಳಾಗಿಲ್ವಾ ಅಂತ ಹೇಳಿ ಕಾನ್ಸ್ಟೆಂಟ್ ಆಗಿ ಕೇಳ್ತಾ ಇದ್ರು. ನಾನು ಒಂದ್ಸತಿ ಅನ್ಕೊಂಡೆ ಮೋಸ್ಟ್ಲಿ ಎಲ್ಲೋ ನನ್ ಮೇಲೆ ಇರ್ತಕ್ಕಂಥ ಕಾಳಜಿ ಬಗ್ಗೆ ಕೇಳ್ತಾ ಇದ್ದಾಳೆ ಅಂತ. ಸೆಕೆಂಡ್ ಟೈಮು ಅನ್ಕೊಂಡೆ ಹೋಗ್ಲಿ ಬಿಡು, ಏನೋ ಮಾತಾಡ್ತಾ ಇದ್ದಾಳೆ ಸಣ್ಣ ಹುಡ್ಗಿ ಅಂತ. ಆದ್ರೆ ಕಾನ್ಸ್ಟೆಂಟ್ ಆಗಿ ನಮ್ಗೆ ಮಕ್ಳಿಲ್ಲದ ಬಗ್ಗೆ ಮಾತಾಡ್ತಾನೆ ಹೋಗ್ತಾ ಇದ್ಲು. ಅವಳು ಇರೋ ತನಕ ಒಂದ್ ಹತ್ ಸತಿ ಮೇಲೆ ಮಾತಾಡಿದ್ಲು. ಆದ್ರೆ ನನ್ ಗಂಡ ನನ್ಗೆ ಯಾವಾಗ್ಲೂ ಹೇಳ್ತಾನೆ, ಯಾಕಂತ ಹೇಳಿದ್ರೆ ಆತ ನ್ಯೂರೋ ಸರ್ಜನ್, ಆ ಆತನ ನೋಡಿ ನಾನು ಪೇಷನ್ಸ್ ಅನ್ನ ಕಲ್ತ್ಕೊಂಡೆ. ಅವನು ಯಾವಾಗ್ಲೂ ಹೇಳ್ತಿದ್ದ, ನೋಡು ಮನೆಗೆ ಯಾರೇ ಆಗಿರ್ಲಿ ನಮ್ಮ ಶತ್ರುಗಳು ಬಂದ್ರು ಅತಿಥಿಯಾಗಿ ಬಂದ್ಮೇಲೆ ಅವರನ್ನ ಎಷ್ಟೇ ಆದ್-, ಎಷ್ಟು ಚೆನ್ನಾಗಿ ನಮ್ಮ ಕೈಲಿ ನೋಡ್ಕೊಳ್ಳಿಕ್ಕೆ ಸಾಧ್ಯನೋ ಅಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತ. ಆದ್ರೆ ನನಗೆ ಗೊತ್ತಿತ್ತು, ಯಾಕಂತ ಹೇಳಿದ್ರೆ ಇದನ್ನ ನಾನು ಕೇಳಿ ಆಯ್ತು ಅಂತ ಬಿಟ್ಬಿಟ್ರೆ ನನ್ನ ಕಾನ್ಫಿಡೆನ್ಸ್ ಕಡಿಮೆ ಆಗ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ನೋಡಿ, ಪ್ರತಿಯೊಬ್ಬರ ಜೀವನದಲ್ಲಿ ಪ್ರಯಾರಿಟಿ ಬೇರೆದಾಗಿರುತ್ತೆ. ನಮ್ಗೆ ಮಕ್ಕಳಾಗೋದು ಪ್ರಯಾರಿಟಿನೇ ಅಲ್ಲ. ಯಾಕಂತ ಹೇಳಿದ್ರೆ ನಾವು ಇಬ್ರು ಬ್ಯುಸಿ ಇರ್ತೀವಿ, ಆ ಮಗು ಆದ್ರೂ ಕೂಡ. ಯಾಕಂದ್ರೆ ಎಷ್ಟೋ ಜನ ನಾನು ನೋಡಿದೀನಿ, ಚೈಲ್ಡ್ಹುಡ್ ಟ್ರೋಮಾ ಯಾಕಪ್ಪ ಆಗತ್ತೆ, ಫಿಯರ್ ಆಫ್ ಅಬ್ಯಾಂಡ್ಮೆಂಟ್ ಯಾಕಾಗತ್ತೆ, ಜೀವನದಲ್ಲಿ ಇನ್ಸೆಕ್ಯೂರಿಟಿ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಆ ಸಣ್ಣ ಮಗುವಿಗೆ ಅಂತ ಹೇಳಿದ್ರೆ zero to seven years of ಮಗುದು ಏನಿದೆಯೋ ಅದು ಸ್ಪಾಂಜ್ ಏಜ್. ಅದ್ರಲ್ಲೂ ತಾಯಿಯ ಲಾಲನೆ ಪಾಲನೆ ಆ ಮಗುವಿಗೆ ಬೇಕಾಗತ್ತೆ. ಅಂತ ಲಕ್ಸುರಿ ನಮ್ಮಿಬ್ರಿಗೂ ಇಲ್ಲ. ಹಾಗಾಗಿ ನಾವು ಮಗು ಬಗ್ಗೆ ಯೋಚನೆ ಸಹ ಮಾಡ್ಲಿಲ್ಲ. ಆದ್ರೆ ಈತ ಈಕೆಯ ಉದ್ದೇಶ ಏನಾಗಿತ್ತು, ಕಾನ್ಸ್ಟೆಂಟ್ ಆಗಿ ನಮ್ಮನ್ನ ಮಾಕ್ ಮಾಡ್ಬೇಕಿತ್ತು, ನಮ್ಮನ್ನ ನೋವ್ಸೋದ್ ಉದ್ದೇಶ ಆಗಿರ್ತಿತ್ತು. ಆದ್ರೆ ನಾನು ಸುಮ್ನೆ ಇರ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಆಕೆ ನನ್ನ ಅತಿಥಿಯಾಗಿದ್ಲು. ಆದ್ರೆ ನೆಕ್ಸ್ಟ್ ಡೇ ನಾನು ಖಂಡಿತವಾಗ್ಲೂ ಅವಳಿಗೆ ಮೆಸ್ ಫೋನ್ ಮಾಡಿ ಹೇಳಿದೆ, ನೋಡು ನಿನ್ನ ಬೌಂಡ್ರೀಸ್ ಏನಿದೆ ಅದನ್ನ ನೋಡು, ಇದು ನಮ್ಮ ಪರ್ಸನಲ್ ವಿಷಯ, ಇದಕ್ಕೆ ಪದೇ ಪದೇ ನೀನ್ ಮಾತಾಡೋದಾಗಿರ್ಬೋದು ಅಥವಾ ನಮ್ಮಿಬ್ಬರ ಪರ್ಸನಲ್ ವಿಷಯ. ಯಾಕಂತ ಹೇಳಿದ್ರೆ ಇದು ನಮ್ಮ ಪರ್ಸನಲ್ ಚಾಯ್ಸ್, ಮಗು ಮಾಡೋದಾಗಿರ್ಬೋದು, ಮನೆ ಮಾಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು, ನಮ್ಮ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಆಗಿರ್ಬೋದು, ಅದು ನಮ್ಮ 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 ಪರ್ಸನಲ್ ಚಾಯ್ಸ್ ಆಗಿರುತ್ತೆ. ಒಬ್ಬೊಬ್ಬರ ಲೈಫಲ್ಲಿ ಅಚೀವ್ಮೆಂಟ್ ಅಂತ ಹೇಳಿದ್ರೆ ಎಷ್ಟೋ ಜನ ನೋಡಿದೀನಿ, ಮದ್ವೆ ಆಗಿಲ್ಲ ಅಂತ ಹೇಳಿದ್ರೆ, ಅದ್ರಲ್ಲೂ ಒಂದು ಹೆಣ್ಣು ಮಗುಳು ಮಗು ಮದುವೆ ಆಗಿಲ್ಲ ಅಂತ ಹೇಳಿದ್ರೆ ಅವಳ ಕ್ಯಾರೆಕ್ಟರ್ ಸರಿಗಿಲ್ಲ, ಅಥವಾ ಅವಳಿಗೆ ಯೋಗ್ಯತೆ ಇಲ್ಲ ಒಂದು ಸಂಸಾರವನ್ನ ನಡೆಸೋದು, ಅಥವಾ ಒಂದು ಹೆಣ್ಣಿಗೆ ಮಗು ಆಗ್ಲಿಲ್ಲ ಅಂತ ಹೇಳಿದ್ರೆ ಅವಳು ಆ ತಾಯ್ತನಕ್ಕೆ ಯೋಗ್ಯಳಲ್ಲ, ಅಥವಾ ಅವಳು ಲೆಸ್ ಫೆಮಿನೈನ್, ಹೀಗೆಲ್ಲ ಸಮಾಜದಲ್ಲಿ ಸ್ಟ್ಯಾಂಡರ್ಡ್ಸ್ ಅನ್ನ ಸೆಟ್ ಮಾಡ್ತಾ ಹೋಗ್ತಾರೆ. ಆದ್ರೆ ಇದೆಲ್ಲವೂ ಸುಳ್ಳು. ಓ ಯಾವತ್ತೇ ಆಗ್ಲಿ ಒಬ್ಬ ಗಂಡ್ ಮಗು ಮದ್ ಗಂಡು ಹುಡುಗಂಗ್ ಮದ್ವೆ ಆಗಿಲ್ಲ ಅಂತ ಇಟ್ಕೊಳ್ಳೋಣ, ಅಥವಾ ಅವನು ಯಾವ್ದೋ ಒಂದು ಗುರಿಯನ್ನ ಇಟ್ಕೊಂಡಿರ್ತಾನೆ, ಆ ಕೆಲ್ಸವನ್ನ ಮಾಡ್ಬೇಕು ಅಂತ ಇರ್ತಾನೆ, ಆ ಕೆಲ್ಸಕ್ಕೆ ಅವನ ಟ್ಯಾಲೆಂಟ್ಗೆ ಸ ತಕ್ಕಾದ ಕೆಲ್ಸ ಸಿಗ್ತಾ ಇರಲ್ಲ. ಹಾಗಾಗಿ ಅವ್ನು ಹುಡುಕ್ತಾ ಇದ್ರು ಕೂಡ ಸಮಾಜ ಆಗಿರ್ಬೋದು, ರಿಲೇಟಿವ್ಸ್ ಆಗಿರ್ಬೋದು, ಕೆಟ್ಟ ಕೆಟ್ಟ ಕಮೆಂಟ್ ಅನ್ನ ಮಾಡ್ತಾ ಹೋಗ್ತಾರೆ. ಆದ್ರೆ ನೀವು ಬೌಂಡ್ರೀಸ್ ಅನ್ನ ಸೆಟ್ ಮಾಡೋದ್ ಮರಿಬೇಡಿ. ನೀವು ಕೆಲವು ಸತಿ, ನಾ ಎಷ್ಟೋ ಸತಿ ಹೇಳಿದೀನಿ, ಆಡೋರ್ ಮಾತಿಗೆಲ್ಲ ಕೇಳ್ತಾ ಹೋಗ್ಬೇಡಿ, ತಲೆ ತೂಗ್ತಾ ಹೋಗ್ಬೇಡಿ ಅಂತ. ಆದ್ರೆ ಬೌಂಡ್ರೀಸ್ ಅನ್ನ ಹಾಕದ್ ಕಲೀರಿ. ನಿಮ್ಮ ಪರ್ಸನಲ್ ಲೈಫಿಗೆ ಯಾರಾದ್ರೂ ಎಂಟ್ರಿ ಆದ್ರೆ ತಕ್ಷಣ ಅದನ್ನ ರೆಸ್ಟ್ರಿಕ್ಟ್ ಮಾಡಿ ಅದ್ರ ಬಗ್ಗೆ ಮಾತಾಡೋದನ್ನ ಕಲೀರಿ. ಬಾಡಿ ಶೇಮಿಂಗ್ ಆಗಿರ್ಬೋದು, ನಿಮ್ಮ ದೇಹದ ತೂಕದ ಬಗ್ಗೆ ಮಾತಾಡೋದಾಗಿರ್ಬೋದು, ನಿಮ್ಮ ಬಣ್ಣದ ಬಗ್ಗೆ ಮಾತಾಡೋದಾಗಿರ್ಬೋದು, ಆಕೃತಿ ಬಗ್ಗೆ ಮಾತಾಡೋದಾಗಿರ್ಬೋದು, ನಿಮ್ಮ ಫಿನಾನ್ಷಿಯಲ್ ಸ್ಟೆಬಿಲಿಟಿ ಏನೋ, ಏನಿನ್ ನೀ ಇಷ್ಟು ದುಡಿತೀಯ, ನಿನ್ ಮಕ್ಳನ್ನ ಹೆಂಗ್ ಮದ್ವೆ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಮಾಡ್ಕೊಂಡ್ಯೋ, ಮಕ್ಳ ಯಾವ ಕಾನ್ಫಿಡೆನ್ಸ್ ಅಲ್ಲಿ ಮಾಡ್ಕೊಂಡ್ಯೋ, ಹೀಗೆಲ್ಲ ಮಾತಾಡಿದ್ರೆ ನಿಮ್ಮ ಕಾನ್ಫಿಡೆನ್ಸ್ ಕುಗ್ತಾ ಹೋಗತ್ತೆ. ಯಾಕಂತ ಹೇಳಿದ್ರೆ ನಿಮ್ಗೆ ಗೊತ್ತಿಲ್ಲದೆ ನಿಮ್ಮ ಸುಪ್ತ ಮನಸ್ಸಲ್ಲಿ ಇದು ಕೂತ್ಕೊಂಡ್ಬಿಡುತ್ತೆ. ಅದು ಭಯ ಆಗಿ ಆತಂಕವಾಗಿ ಮುಂದೆ ಏನ ಪರಿಣಾಮ ಬೇಕಾದ್ರೂ ಬೀಳ್ಬಹುದು. ಹಾಗಾಗಿ ಇಂತಹ ಸಣ್ಣ ಸಣ್ಣ ವಿಷಯಗಳು ನೀವು ಬೌಂಡ್ರೀಸ್ ಅನ್ನ ಹಾಕ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾನ್ಫಿಡೆನ್ಸ್ ಕುಗ್ತಾ ಹೋಗುತ್ತೆ. ಹಾಗಾಗಿ ಯಾರೇ ಆಗಿರ್ಲಿ, ನಿಮ್ಮ ಸ್ವಂತ ತಂದೆ ತಾಯಿ ಆಗಿರ್ಬೋದು, ಅಣ್ಣ ತಂಗಿ ಆಗಿರ್ಬೋದು, ನಿಮ್ಮ ಗಂಡನೇ ಆಗಿರ್ಬೋದು, ಪರ್ಸನಲ್ ಸ್ಪೇಸ್ ಅನ್ನೋದು ತುಂಬಾನೇ ಮುಖ್ಯ, ಬೌಂಡ್ರೀಸ್ ಅನ್ನೋದು ತುಂಬಾನೇ ಮುಖ್ಯ. ಯಾವ ಮನುಷ್ಯನಿಗೆ ಎಲ್ಲಿ ಬೌಂಡ್ರಿ ಸೆಟ್ ಮಾಡ್ಬೇಕು ಅನ್ನೋದು ಗೊತ್ತಿರುತ್ತೋ ಆ ಮನುಷ್ಯನಿಗೆ ಕಾನ್ಫಿಡೆನ್ಸ್ ಗೊತ್ತಿರುತ್ತೆ. ನಿಮ್ಮ ಸಂಬಳದ ಬಗ್ಗೆ ಆಗಿರ್ಲಿ ಅಥವಾ ನಿಮ್ಮ ಪರ್ಸನಲ್ ಅಫೇರ್, ಯಾಕಂತ ಹೇಳಿದ್ರೆ ನೋಡಿ, ಗಂಡ ಹೆಂಡತಿ ಜಗಳ ಆಡ್ತೀವಿ ಅಲ್ವಾ, ನಾಳೆ ನಾವು ಸರಿ ಹೋಗ್ತೀವಿ, ಆದ್ರೆ ನಿಮ್ಮ ಮನೆಯವರ ಕಣ್ಣಿಗೆ, ನಿಮ್ಮ ಫ್ರೆಂಡ್ಸಿಗೆ ಕಣ್ಣಿಗೆ ಅವರು ಇನ್ನೂ ಕೆಟ್ಟವರಾಗೆ ಕಾಣ್ತಾರೆ. ಹಾಗಾಗಿ ನಿಮ್ಮ ಪರ್ಸನಲ್ ಇಶ್ಯೂ ಏನಿದೆ ಅದನ್ನ ನೀವೇ ಇಟ್ಕೊಳ್ಳಿ. ಅದಕ್ಕೆ ನಾನು ಎಲ್ಲ ಸಂಚಿಕೆಯಲ್ಲೂ ಹೇಳ್ತಾ ಇರ್ತೀನಿ, ಜರ್ನಲಿಂಗ್ ಮಾಡಿ ಅಂತ.
ನಿಮ್ಗೆ ಬೇಜಾರಾಗ್ಲಿ ಕೋಪ ಆಗ್ಲಿ ನೀವು ಬರ್ದು ಅದನ್ನ ವಿಶ್ಲೇಷಣೆ ಮಾಡೋದ್ರಿಂದ ನೀವು ಬೆಟರ್ ಜಡ್ಜ್ ಆಗಿರ್ತೀರ. ಇಲ್ಲಿ ಕೂತ್ಕೊಂಡು ನಾನು ನಿಮ್ ಬಗ್ಗೆ ಹೇಳ್ಬೋದು, ನಿಮ್ಮ ಜೀವನದ ಬಗ್ಗೆ, ಆದ್ರೆ ನಿಮ್ಗೆ ಗೊತ್ತಿರತ್ತೆ ನಿರ್ದಿಷ್ಟವಾಗಿ ನಿಮ್ಮ ಜೀವನದಲ್ಲಿ ಏನ್ ನಡೀತಾ ಇದೆ ಅಂತ. ಹಾಗಾಗಿ ನಿಮ್ಮ ಜೀವನಕ್ಕೆ ನೀವೇ ಬೆಟರ್ ಜಡ್ಜ್. ಒಬ್ಬರ ಹತ್ರ ಹೋಗಿ ಮಾತಾಡ್ಬೇಕು ನಿಜ ಕಷ್ಟ, ಆದ್ರೆ ನಿಮ್ಮ ಪಾರ್ಟ್ನರ್ ಬಗ್ಗೆ ಮಾತಾಡೋದಾಗಿರ್ಬಹುದು, ನಿಮ್ಮ ಆರ್ಥಿಕ ವಿಷಯಗಳಾಗಿರ್ಬಹುದು, ಅಥವಾ ಪರ್ಸನಲ್ ವಿಷಯ ಆಗಿರ್ಬೋದು, health ಅಷ್ಟೇ, ಕೆಲವು ಪರ್ಸನಲ್ health ಇಶ್ಯೂಸ್ ಇರುತ್ತೆ, ಅದನ್ನು ಕೂಡ ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರ್ಲಿ, ಫ್ಯಾಮಿಲಿ ವಿಷಯಗಳ ಜೊತೆ ಆಗಿರ್ಲಿ ಹಂಚ್ಕೊಳ್ಳಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮ ಮೇಲೆ ನೋಡ್ ಕೀಳಾಗಿ ನೋಡ್ಲಿಕ್ಕೆ ಶುರು ಮಾಡ್ಬೋದು, ಅಥವಾ ನಿಮ್ಮದಾದ ಒಂದು ವೀಕ್ನೆಸ್ ಆಗಿ ತಗೊಳ್ಳಿಕ್ಕೆ ಶುರು ಮಾಡ್ಬೋದು. ಮತ್ತೆ ನೀವು ಎಷ್ಟೇ ಗಂಡ ಹೆಂಡತಿ ಚೆನ್ನಾಗಿರ್ಬೋದು, ಏನೇ ಆಗಿರ್ಬಹುದು, ಆ ಖುಷಿಯನ್ನ ನೀವು ಸೆಲೆಬ್ರೇಟ್ ಮಾಡಿ ಹೊರತು ಪ್ರಪಂಚವೆಲ್ಲವೂ ನಿಮ್ ತರ ಖುಷಿಯಾಗಿರೋಕೆ ಇಷ್ಟಪಡಲ್ಲ. ಯಾಕಂತ ಹೇಳಿದ್ರೆ ಈಗ ಸಮಾಜ ಏನೇ ಹೇಗಿದೆಯಪ್ಪ ಅಂತ ಹೇಳಿದ್ರೆ, ನೀವು ಕಷ್ಟದಲ್ಲಿದ್ರೆ ನಿಮ್ಮನ್ನು ನೋಡಿ ನಕತ್ತೆ, ನೀವು ಖುಷಿಯಾಗಿದ್ರೆ ಅಯ್ಯೋ ಅವನು ಎಷ್ಟು ಖುಷಿಯಾಗಿದ್ದಾನೆ, ಎಷ್ಟು ನೆಮ್ಮದಿಯಾಗಿದ್ದಾನೆ ಅನ್ನೋದನ್ನ ನಾವು ನೋಡಿ ಹೊಟ್ಟೆ ಕಿಚ್ಚು ಪಡುತ್ತೆ. ಆದ್ರೆ ನೀವ್ ಈ ಸ್ಥಾನಕ್ಕೆ ಬಂದ್ ಬರೋದಕ್ಕೆ ನೀವೇನ್ ಕಷ್ಟಪಟ್ಟಿರ್ತೀರೋ ಅದು ನಿಮಗ್ ಗೊತ್ತಿರುತ್ತೆ, ಆ ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ನಿಮ್ಮ ಪರ್ಸನಲ್ ವಿಷಯಕ್ಕಾಗಿರ್ಲಿ, ನಿಮ್ಮ ಪರ್ಸನಲ್ ಬೌಂಡ್ರೀಸ್ಗಾಗ್ಲಿ ಬರ್ಲಿಕ್ಕೆ ಬಿಡಬೇಡಿ. ನೀವು ಮದುವೆ ಆಗೋ ಯಾವಾಗ ನಿಮ್ಮ ಮನಸ್ಸಿಗೆ ಅನ್ಸುತ್ತೆ ನಾನು ಮದುವೆ ಆಗಕ್ಕೆ ರೆಡಿ ಇದ್ದೀನಿ, ನಾನು ಆ ಸಂಸಾರವನ್ನ ನಡೆಸಬಲ್ಲೆ, ನಾನು ಆ ಫ್ಯಾಮಿಲಿ ಜವಾಬ್ದಾರಿಯನ್ನ ತಗೊಳ್ಬೋದು, ನಾನು ಇನ್ನೊಬ್ಬ ವ್ಯಕ್ತಿಯನ್ನಿಗೆ ಕೊಡ್ಬೋದು ಅಂತ ಅನ್ಸ್ದಾಗ ಮಾತ್ರ ಮದುವೆ ಆಗಿ. ಮದುವೆ ಆಗೋದು ಏನನ್ನ ಪಡಿಲಿಕ್ಕಲ್ಲ, ಕೊಡ್ಲಿಕ್ಕೆ. ಯಾಕಂತ ಹೇಳಿದ್ರೆ ನಿಮ್ಮ ಅಜ್ಜ ಅಜ್ಜಿನ ಹೋಗಿ ಕೇಳಿ, ನಿಮ್ಮ ತಂದೆ ತಾಯಿಯನ್ನ ಹೋಗಿ ಕೇಳಿ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ನಲ್ವತ್ತು ವರ್ಷ ಸಂಸಾರ ಹೇಗ್ ಮಾಡಿದ್ದಾರೆ ಅಂತ ಹೇಳಿದ್ರೆ it requires lot of compromise, it requires lot of effort, it requires lot of sacrifice. So ಇಂಥದನ್ನ ಮಾಡಿ ಅವರು ಅದನ್ನ ಆ ಸ್ಥಾನಕ್ಕೆ ಹೋಗಿರ್ತಾರೆ. ಹಾಗಾಗಿ ಮದುವೆ ಆಗ್ಬೇಕಾದ್ರೆ ಬರೀ ನಿಮ್ಗೆ ಇಷ್ಟದ ಮಾತ್ರ ಅಲ್ಲ, ಫಿಸಿಕಲ್ ನೀಡ್ ಮಾತ್ರ ಅಲ್ಲ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇರಬೇಕು, ನಾವು ಆ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಮೈಂಡ್ ಸೆಟ್ ಇರಬೇಕು, ಸ್ಯಾಕ್ರಿಫೈಸ್ ಮಾಡೋ ಮೈಂಡ್ ಸೆಟ್ ಇರಬೇಕು. ಇದಿಷ್ಟಿದ್ರೆ ಮಾತ್ರ. ಸೊ ಯಾರೇ ಆಗಿರ್ಲಿ ನಿಮ್ಮ ಲೈಫನ್ನ ಡಿಸೈಡ್ ಮಾಡಕ್ ಬಿಡಬೇಡಿ. ಪ್ರತಿಯೊಬ್ರು ಹೇಳಿದ ಮಾತನ್ನ ಕೇಳ್ತಾ ಹೋದ್ರೆ ನೀವು ಅವರ ಜೀವನ ನಡೆಸ್ತಿದ್ದೀರ ಹೊರತು ನಿಮ್ಮ ಜೀವನವನ್ನ ನಡೆಸ್ತಾ ಇಲ್ಲ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.